ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೈಯೋಪ್ ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಬಂದು ಜಾಮೂನ್ ರೆಸಿಪಿ. ಬಟ್ ಏನು ಟ್ವಿಸ್ಟ್ ಅಂತಂದರೆ, ಜಾಮೂನ್ ಪುಡಿಯನ್ನು ಉಪಯೋಗಿಸ್ತಲೇ ಮಾಡಿರುವಂಥ ಜಾಮೂನ್ ತಿನ್ನೋಕೆ ಕೂಡ ಟೇಸ್ಟಿಯಾಗಿದೆ, ಹಾಗೆ ಸಾಫ್ಟಾಗಿ ಕೂಡ ಇದೆ, ನೋಡೋಕ್ಕೆ ಕೂಡ ಕಲರ್ಫುಲ್ಲಾಗಿದೆ. ಸೊ ಈ ಒಂದು ಜಾಮೂನನ್ನು ಹೇಗೆ ಮಾಡೋದು, ಹಾಗೆ ಈ ಒಂದು ವಿಡಿಯೋದಲ್ಲಿ ಜಾಮೂನು ತುಂಬ ಚೆನ್ನಾಗಿ ಉಬ್ಬಬೇಕು, ತುಂಬ ಸಾಫ್ಟಾಗಿ ಹೇಗೆ ಮಾಡೋದನ್ನ ಟಿಪ್ಸ್ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಇದು ಎರಡು ಸಲ ಮಾಡ್ಕೊಂಡಿದ್ದೆ. ಸೊ ಇದು ನಾನು ಫಸ್ಟ್ ಟೈಮ್ ಮಾಡಿದಂಥ ವಿಡಿಯೋ, ಬಟ್ ವಿಡಿಯೋ ಶೂಟ್ ಮಾಡ್ಕೊಂಡಿರಲಿಲ್ಲ ನಾನು. ಸೆಕೆಂಡ್ ಟೈಮ್ ನಾನು ವೀಡಿಯೋನ ಶೂಟ್ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಬಂದಿತ್ತು ಅದಕ್ಕೋಸ್ಕರ. ಸೊ ನಾನು ರೀಲ್ಸಲ್ಲಿ ಹಾಕಿದ್ದೆ, ಇದು ಜಾಮೂನ್ ಪುಡಿಯನ್ನು ಬಳಸ್ದಲೇ ಮಾಡಿದ್ದೀನಿ. ಸೊ ಯಾವುದರಿಂದ ಮಾಡಿದ್ದೀನಿ ನೋಡೋಣ, ಗೆಸ್ ಮಾಡಿ ಅಂತ ಹಾಕಿದ್ದೆ. ಸೊ ಯಾರೂ ಅಷ್ಟಾಗಿ ಗೆಸ್ ಮಾಡಿರಲಿಲ್ಲ. ಸೊ ಮೊದಲನೇದಾಗಿ ನಾನು ಇದಕ್ಕೆ ಗೆಣಸನ್ನು ಯೂಸ್ ಮಾಡಿದ್ದೀನಿ, ಸಿಹಿ ಗೆಣಸು. ಸೊ ಇದು ದಪ್ಪ ಇರೋಂಥ ಗೆಣಸು ತೊಗೊಂಡ್ರೆ ನಿಮಗೆ ಒಂದು ಮೂರು ನಾಲ್ಕು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಮ ಅತ್ತೆ ಮನೆಯಿಂದ ಸ್ವಲ್ಪ ಗೆಣಸು ಕೊಟ್ಟು ಕಳಿಸಿದ್ರು, ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ, ಪರವಾಗಿಲ್ಲ. ಸೊ ಗೆಣಸು ಮಾಮೂಲಿ ನಾವು ಹೇಗೆ ಗೆಣಸು ಬೇಯಿಸ್ಕೊತೀವೋ ಅದೇ ರೀತಿ ಒಂದು ಸ್ವಲ್ಪ ಮಣ್ಣೆಲ್ಲ ಇರುತ್ತೆ, ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕಬೇಕು. ಸ್ವೀಟ್ ಮಾಡಬೇಕಾದ್ರೆ ಕೆಲವೊಂದು ಸ್ವೀಟ್ಗಳಿಗೆ ಉಪ್ಪನ್ನು ಉಪಯೋಗಿಸ್ತಾರೆ, ಏಕೆಂದರೆ ಟೇಸ್ಟ್ ಕೂಡ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಸೊ ಒಂದು ವಿಷಲ್ ಕೂಗಿಸ್ಕೊಂಡ ನಂತರ ಅದರಲ್ಲಿ ಇರುತ್ತೆಲ್ಲ ಸಿಪ್ಪೆ, ಅದನ್ನೆಲ್ಲ ನೀಟಾಗಿ ತೆಗಿಬೇಕು. ತೆಗೆದಿದ್ದಾದಮೇಲೆ ಯಾವುದಾದ್ರೂ ಸ್ಮ್ಯಾಶರ್ ಏನಾದರೂ ಉಪಯೋಗಿಸ್ಕೊಂಡು, ಇಲ್ಲಾಂದರೆ ನೀವು ಕೈಯಲ್ಲೇ ಮಾಡ್ಕೊಳ್ತೀರ ಅಂದರೆ ಕ್ಲೀನಾಗಿ ಅದನ್ನೆಲ್ಲ ಸ್ಮ್ಯಾಶ್ ಮಾಡಿಕೊಂಡು ಮಾಮೂಲಿ ಉಂಡೆ ಮಾಡೋವಂಥ ಅದಕ್ಕೆ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನಾನು ಇವಾಗ ಎರಡು ಸ್ಪೂನಷ್ಟು ಹಾಲಿನ ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ, ಹಾಗೆ ಎರಡು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ತೆಳುವಾಗಿರುತ್ತಲ್ಲ, ಸೊ ನಾವು ಗಟ್ಟಿ ಇರೋವಂಥ ಗೆಣಸನ್ನು ತೊಗೊಂಡ್ರೆ ನಮಗೆ ಇಷ್ಟು ಅವಶ್ಯಕತೆ ಇರಲ್ಲ. ಯಾಕೆಂದರೆ ನಾನು ಬೇಯಿಸಿದ್ದು ಬೆಳಗ್ಗೆ ಬೇಯಿಸಿದ್ದು ಮತ್ತು ನಾನು ಮಾಡ್ಕೊಂಡಿದ್ದು ನೈಟು. ಯಾಕೆಂದರೆ ನನ್ನ ಕೆಲಸದ ಬ್ಯುಸಿಯಲ್ಲಿ ಸ್ವಲ್ಪ ಅಂಗಡೀಲಿ ವರ್ಕ್ ಇರೋದ್ರಿಂದ ನನಗೆ ಮಾಡೋಕ್ಕಾಗಿರಲಿಲ್ಲ. ಸೊ ನೀವು ಆವಾಗಲೇ ಬೇಯಿಸಿ ಆವಾಗಲೇ ಮಾಡಿಕೊಂಡ್ರೆ ನಿಮಗೆ ಸ್ವಲ್ಪ ತೆಳು ಕೂಡ ಆಗೋದಿಲ್ಲ. ಸೊ ನಾನು ಹಂಗಾಗಿ ಮೈದಾ ಮತ್ತು ಹಾಲಿನ ಪೌಡರ್ ಎರಡು ಈಕ್ವಲ್ ಕ್ವಾಂಟಿಟಿಲಿ ತೆಗೊ ತೊಗೊಂಡಿದ್ದೀನಿ. ಮಾಮೂಲಿ ಉಂಡೆ ಹೆಂಗೆ ನೀವು ಜಾಮೂನ್ ಉಂಡೆ ಮಾಡ್ಕೊಳ್ತೀರ ಹಾಗೆ ಕೈಗೆ ಸ್ವಲ್ಪ ತುಪ್ಪನೋ ಅಥವಾ ಹಾಲು ಏನಾದರೂ ಸವರಿ ಉಂಡೆ ಮಾಮೂಲಿ ಉಂಡೆ ಮಾಡ್ಕೊಳ್ಳಿ. ಸೊ ಇದಕ್ಕೆ ನಾನು ನಿಮಗೆ ಒಂದು ಟಿಪ್ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಜಾಮೂನು ಉಬ್ಬಬೇಕು, ದಪ್ಪ ಆಗಬೇಕು, ಚೆನ್ನಾಗಿ ಬರಬೇಕು ಅಂತಂದರೆ ನೀವು ಯಾವುದೇ ಜಾಮೂನ್ ಪುಡಿ ಯೂಸ್ ಮಾಡ್ಕೊಂಡು ಮಾಡ್ತಿದ್ದೀನಿ ಅಂದ್ರೂ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಯೂಸ್ ಮಾಡಿ, ಜಾಮೂನು ತುಂಬ ಚೆನ್ನಾಗಿ ಉಬ್ಬುತ್ತೆ, ಹಾಗೆ ಪಾಕ ಚೆನ್ನಾಗಿ ಹಿಡ್ದಿಟ್ಕೊಳ್ಳುತ್ತೆ. ಸೊ ಮಾಮೂಲಿ ನಾವು ಹೇಗೆ ಜಾಮೂನ್ನ ಮಾಡ್ಕೊಳ್ತೀವೋ, ಪಾಕ ಮಾಡ್ಕೊಳ್ತೀವೋ ಅದೇ ರೀತಿ ಇದಕ್ಕೆ ಪಾಕ ಮಾಡ್ಕೊಳ್ಬೇಕು. ನಾವು ಸಕ್ಕರೆ ಎಷ್ಟು ಕ್ವಾಂಟಿಟಿಲಿ ತೊಗೊಂಡಿರ್ತೀವೋ ನೀರನ್ನು ಕೂಡ ಅಷ್ಟೇ ಕ್ವಾಂಟಿಟಿಲಿ ತೊಗೊಳ್ಬೇಕು. ಇದಕ್ಕೆ ನಾನು ಎರಡು ಬಸ್ ಬಟ್ಲಷ್ಟು ನಾನು ನೀರು ಮತ್ತು ಎರಡು ಬಟ್ಲಷ್ಟು ಶುಗರನ್ನು ತೊಗೊಂಡಿದ್ದೀನಿ. ಹಾಗೆ ಎರ್ ಒಂದು ಎರಡು ಏಲಕ್ಕಿನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಕೂಡ ಹಾಕ್ಕೊಂಡಿದ್ದೀನಿ, ಅಂದರೆ ಟೇಸ್ಟು ಒಂದು ಮತ್ತು ಒಂದು ಫ್ಲೇವರ್ ಇರುತ್ತೆ ಅನ್ನೋದಕ್ಕೋಸ್ಕರ. ಸೊ ಅದಾದಮೇಲೆ ನಾವು ಮಾಡಿಟ್ಕೊಂಡಿರೋ ಅಂಥ ಗೆಣಸಿಂದು ಉಂಡೆಗಳಿದೆಯಲ್ವ, ಅದನ್ನೆಲ್ಲ ಗೋಲ್ಡನ್ ಕಲರ್ ಬರೋವಷ್ಟು ನಾವು ಫ್ರೈ ಮಾಡ್ಕೊಳ್ಬೇಕು. ಸೊ ಆಯಿಲು ಸ್ವಲ್ಪ ತುಂಬಾ ಜಾಸ್ತಿ ಏನು ತೊಗೊಳ್ಬೇಡಿ, ಯಾಕೆಂದರೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತೀವಲ್ಲ, ಅಷ್ಟೊಂದು ಅವಶ್ಯಕತೆ ಇಲ್ಲ. ಅದು ಮುಳುಗುವಷ್ಟು ಆಯಿಲ್ ಇದ್ದರೆ ಸಾಕಾಗುತ್ತೆ. ಸೊ ಉರಿ ಕೂಡ ನೀವು ಸಣ್ಣ ಉರಿನಲ್ಲೇ ಇಟ್ಕೊಳ್ಳಿ, ಅಂದರೆ ಹೈನೂ ಇರಬಾರ್ದು, ತುಂಬ ಲೋನೂ ಇರಬಾರ್ದು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದು ಫುಲ್ಲು ಗೋಲ್ಡನ್ ಕಲರ್ ಬರೋವರೆಗೂ ನೀವು ಫ್ರೈ ಮಾಡ್ಕೊಳ್ಬೇಕು. ಸೊ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿ ಫ್ರೈ ಆದರೆ ಜಾಮೂನ್ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾವು ಏನಾದರೂ ಸ್ವಲ್ಪ ಬೇಗ ತೆಗೆದ್ರೆ ಮೇಲೆಲ್ಲ ಕ್ರಿಸ್ಪಿಯಾಗಿರುತ್ತೆ, ಬಟ್ ಒಳಗಡೆ ಬೆಂದೇ ಇರೋದಿಲ್ಲ. ಹಂಗಾಗಿ ನಾವು ಸಣ್ಣ ಊರಿನಲ್ಲಿ ಸ್ವಲ್ಪ ನೋಡಿಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಗುಳ್ಳೆ ಗುಳ್ಳೆ ಬ ಥರ ನೊರೆ ನೊರೆ ಥರ ಬರ್ತಿದೆಯಲ್ಲ, ಅದೆಲ್ಲ ಫುಲ್ಲು ಕಡಿಮೆ ಆಗೋವರೆಗೂ ನಾವು ಅದನ್ನು ನೀಟಾಗಿ ಬೇಯಿಸ್ಕೊಳ್ಬೇಕು. ಆವಾಗೇ ಜಾಮೂನು ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದು ಬಂದಿರುತ್ತೆ, ಅಂದರೆ ಚೆನ್ನಾಗಿ ಬೆಂದಿರುತ್ತೆ, ಒಳಗಡೆನೂ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಹಂಗಾಗಿ ಇದೊಂದು ಹದ ನೋಡಿಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ಖಂಡಿತ ಫ್ರೆಂಡ್ಸ್ ಒಂದು ಸಲ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಗೆಣಸಿನ ಸೀಸನ್ ಇದೆಯಲ್ವ, ಸೊ ಹಾಗಾಗಿ ಈ ಟೈಮಲ್ಲಿ ನಾವು ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಮಕ್ಳಿಗೆ ಕೂಡ ನೀವು ಮಾಡಿಕೊಂಡು ಕೊಡ್ಬೋದು. ಈಗ ಜಾಮೂನ್ ಪುಡಿನೇ ಬೇಕಂತ ಏನಿಲ್ಲ. ಸೊ ಇದು ಆರಾಮ್ಸೆಯಾಗಿ ಮಾಡ್ಕೊಂಡು ತಿನ್ಬೋದು. ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ನಾವು ಹೇಗೆ ಜಾಮೂನ್ ತಿಂತೀವೋ ಸೇಮ್ ಟೇಸ್ಟ್ ಅದೇ ಇರುತ್ತೆ, ಏನು ಟೇಸ್ಟಲ್ಲಿ ಅಂಥ ವೇರಿಯೇಷನ್ ಖಂಡಿತ ಆಗೋದಿಲ್ಲ. ಸೊ ನಮ್ಮನೇಲಂತೂ ತುಂಬಾ ಇಷ್ಟಪಟ್ಟರು. ನನ್ನ ಹಸ್ಬೆಂಡಿಗೆ ನಾನು ಹೇಳ್ ಹೇಳ್ಬೇಕಂದ್ರೆ ಗೆಣಸಿಂದಂತ ಹೇಳ್ದಲೇ ನಾನು ಕೊಟ್ಟಿದ್ದೆ. ಸೊ ಅವ್ರ ಅವ್ರಿಗೂ ಕೂಡ ಕಂಡುಹಿಡಿಯೋದಕ್ಕೆ ಆಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಅಷ್ಟೊಂದು ಏನು ಡಿಫ್ರೆನ್ಸ್ ಏನು ನಿಜ ಖಂಡಿತ ಕಾಣಿಸ್ಲಿಲ್ಲ. ಸೊ ನಾವು ಏನು ಜಾಮೂನ್ ತಿಂತೀವೋ ಸೊ ಅದೇ ಟೇಸ್ಟೇ ಇತ್ತು. ಸೊ ಗೆಣಸಿಂದು ಅಂತ ಏನಂತ ಡಿಫ್ರೆನ್ಸ್ ಏನು ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಸೊ ಹೇಗಿತ್ತಂತ ಖಂಡಿತ ಕಮೆಂಟ್ ಮಾಡಿ, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ನೋಡಿ, ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ನಾನು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ಇಷ್ಟು ಗೋಲ್ಡನ್ ಕಲರ್ ಬಂದಮೇಲೆ ಎಲ್ಲದನ್ನು ಕೂಡ ನಾವು ಸಪ್ರೇಟಾಗಿ ಎಲ್ಲ ಬೇಯಿಸಿ ಸಪ್ರೇಟಾಗಿ ಇಟ್ಕೊಳ್ಬೇಕು. ನೆಕ್ಸ್ಟ್ ನಾವು ಅದನ್ನೇನು ಪಾಕ ಬರೆಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಸಕ್ಕರೆ ಸ್ವಲ್ಪ ಕರ್ಗಿದ್ರೆ ಸಾಕಾಗುತ್ತೆ. ಅದಕ್ಕೆ ಹಾಕಿ ನಾನು ನೈಟ್ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಮಾರ್ನಿಂಗುವರೆಗೂ ಅದು ತುಂಬ ಚೆನ್ನಾಗಿ ನೆಂದು ಎಲ್ಲ ನೀಟಾಗಿ ಹೀರ್ಕೊಂಡಿರುತ್ತೆ. ನೋಡಿ, ಒಂದು ಮೂವತ್ತೆಂಟಾಗಿತ್ತು ನಾನು ವೀಡಿಯೋ ಶೂಟ್ ಮಾಡ್ಕೊಂಡಾಗ, ನೈಟ್ ಟೈಮ್ ಶೂಟ್ ಮಾಡ್ಕೊಂಡಿದ್ದು. ಏನೂ ಮಾಡೋಕ್ಕಾಗಲ್ಲ, ಕೆಲಸದ ಮಧ್ಯೆ ವೀಡಿಯೋ ಶೂಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ, ಎಡಿಟಿಂಗು ಸ್ವಲ್ಪ ಅಷ್ಟು ಆದರೂ ಕೂಡ ಅಷ್ಟು ಸ್ಟ್ರಗಲಲ್ಲೂ ಕೂಡ ವೀಡಿಯೋ ಮಾಡಿ ಹಾಕ್ತೀವಿ. ಬಟ್ ನೀವು ನೋಡ್ತೀರಲ್ವ, ಸೊ ಅದೇ ಒಂದು ನಮಗೆ ಒಂದು ಖುಷಿ. ಸೊ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು ಅನ್ನೋದು ನನಗೂ ತುಂಬ ಆಸೆ. ಸೊ ಹಂಗಾಗಿ ಆದಷ್ಟು ಎಫರ್ಟ್ ಕೂಡ ಖಂಡಿತ ನಾನು ಹಾಕ್ತೀನಿ. ಸೊ ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಿದ್ರೆ ಎಲ್ರಿಗೂ ಕೂಡ thank you, thank you so much. ನೋಡಿದ್ರೆ ಅಲ್ವಾ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ನಾನು ನೈಟೇ ತೋರಿಸ್ತಾ ಇರೋವಂಥದ್ದು. ನನ್ನ ಮಗ ತಿಂದು ಏನು ಕಮೆಂಟ್ ಮಾಡ್ತಾನೆ ನೋಡಿ.
ಹೆಂಗೈತೆ ಚಿನ್ನಿ? ಚೆನ್ನಾಯ್ತಾ? ಮಾಮೂಲಿ ಜಾಮೂನ್ ಥರನೇ ಐತಾ ಟೇಸ್ಟು?
ಹ್ಞೂ.
ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದರು. ಸೊ ಈ ವಿಡಿಯೋನ ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ, ಅದಕ್ಕೋಸ್ಕರ. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಖಂಡಿತ ನೀವೆಲ್ಲ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಟ್ರೈ ಮಾಡಿ. ಜಾಮೂನನ್ನು ನಾವು ಸುಮಾರು ರೀತಿಯಲ್ಲಿ ಟ್ರೈ ಮಾಡ್ಬೋದು. ಸೊ ಬ್ರೆಡ್ಡಲ್ಲಿ ಮಾಡ್ಬೋದು, ಹಾಲಿನ ಪೌಡರಲ್ಲಿ ಕೂಡ ನಾವು ಜಾಮೂನ್ ಮಾಡ್ಬೋದು. ನಾನು ಕೂಡ ಸುಮಾರು ರೀತಿ ಟ್ರೈ ಮಾಡ್ತಾನೆ ಇರ್ತೀನಿ. ಹಾಗೆ ಡ್ರೈ ಜಾಮೂನ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತೀನಿ. ಯಾರಿಗಾದ್ರೂ ರೆಸಿಪೀಸ್ ಬೇಕಂತಂದರೆ ಖಂಡಿತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much for watching my video.